ಇವತ್ತು ಬೆಂಗಳೂರು ನಗರ ಇಡೀ ಪ್ರಪಂಚದಲ್ಲಿ ವೇಗವಾಗಿ ಬೆಳೆಯುತ್ತಿರತಕ್ಕಂತಹ ನಗರವಾಗಿದ್ದು, ಇವತ್ತು ಬೆಂಗಳೂರಲ್ಲಿ ಸುಮಾರು ಏಳ್ನೂರ ಐವತ್ತು ಮಲ್ಟಿನ್ಯಾಷನಲ್ ಕಂಪನೀಸ್ ಕೂಡ ಇದೆ. ಹೀಗಾಗಿ ಪ್ರತಿದಿನ ಇವತ್ತು ಲಕ್ಷಾಂತರ ಜನ ಬೆಂಗಳೂರಿಗೆ ಬಂದು ಹೋಗೋರಿದ್ದಾರೆ. ಈಗ ಇರತಕ್ಕಂಥ ಏರ್ಪೋರ್ಟ್ ಏನಿದೆ, ಅದಕ್ಕೆ ಏರ್ ಟ್ರಾಫಿಕ್ ಕಂಜೆಷನ್ ತುಂಬ ಆಗ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರು ನಗರಕ್ಕೆ ಎರಡನೆಯ ಏರ್ಪೋರ್ಟ್ನ ಅವಶ್ಯಕತೆ ಬಹಳ ಇದೆ. ಈ ವಿಚಾರವನ್ನು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರಿಗೆ ಆಲ್ರೆಡಿ ರಾಜ್ಯಸಭೆಯಲ್ಲಿ ಆ, ಪ್ರಸ್ತಾಪ ಮಾಡಿದ್ದಾರೆ, ಒತ್ತಾಯ ಮಾಡಿದ್ದಾರೆ. ನಾನು ಕೂಡ ಇದನ್ನು ಧ್ವನಿಗೂಡಿಸ್ತೇನೆ. ಯಾಕೆಂದರೆ ಬೆಂಗಳೂರಿಗೆ ಎರಡನೇ ಏರ್ಪೋರ್ಟ್ ಅವಶ್ಯಕತೆ ಬಹಳ ಇದೆ. ಇದರ ವಿಚಾರವಾಗಿ ನಮ್ಮ ವಿಮಾನಯಾನ ಸಚಿವರಾದಂಥ ರಾಮ್ ಮೋಹನ್ ನಾಯ್ಡು ಅವರಿಗೆ ನಾನು ಮನವಿ ಮಾಡಿದ್ದೇನೆ. ಅವರು ಕೂಡ ಸಕಾರಾತ್ಮಕವಾಗಿ ಇದಕ್ಕೆ ಸ್ಪಂದಿಸಿದ್ದಾರೆ. ಎಲ್ಲ ಎಲ್ಲರ ಆಶಯ ಕೂಡ ಅದೇ ಇದೆ. ಇವತ್ತು ಬೆಂಗಳೂರಿಗೆ ಎರಡನೇ ಏರ್ಪೋರ್ಟ್ ಅವಶ್ಯಕತೆ ಇದೆ. ಸೊ ಹೀಗಾಗಿ ನಾವು ಒತ್ತಾಯವನ್ನು ಮಾಡಿದ್ದೇನೆ ಕೇಂದ್ರ ಸರ್ಕಾರವನ್ನು ಈ ವಿಚಾರದಲ್ಲಿ.